Hi, hello, welcome back to Cooks Kitchen Recipes. ಇವತ್ತು ನಾನು ಸ್ಪೆಷಲ್ ಆಗಿ ಒಂದು breakfast recipe ನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಇನ್ಸ್ಟೆಂಟಾಗಿ ನಾವು ಮಾಡುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಬನ್ನಿ, ತುಂಬಾ ಮೃದುವಾದಂತಹ ಸಾಫ್ಟ್ ಆದಂತಹ ಈ ರೆಸಿಪಿನ ಹೇಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ. ಇವಾಗ ನಾನಿಲ್ಲಿ ಒಂದು ಬೌಲಲ್ಲಿ 2 ಕಪ್ ಆಗುವಷ್ಟು ಬೆಳ್ತಿಗೆ ಅಕ್ಕಿ ಇದೆಯಲ್ಲ, ಅದನ್ನು ತೆಗೆದುಕೊಂಡಿದ್ದೀನಿ. ನಾವು ದೋಸೆ ಎಲ್ಲ ಮಾಡ್ತೀವಲ್ಲ, ಅದೇ ನಾರ್ಮಲ್ ಅಕ್ಕಿ. ಇದನ್ನು ಇವಾಗ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ನೀರು ಹಾಕಿ ಇದರಿಂದ ಒಂದು 4 ಗಂಟೆ ತನಕ ಇದನ್ನು ನೆನೆ ಹಾಕ್ಕೋಬೇಕು. ಇದು 4 ಗಂಟೆ ನೆನೆ ಹಾಕಿದ ನಂತರ ಒಂದು ಮಿಕ್ಸಿ ಜಾರಿಗೆ ಇದನ್ನು ಹಾಕಿ ನಂತರ ಇದಕ್ಕೆ ನಾನು 1 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕ್ತಾ ಇದ್ದೀನಿ. ಇವಾಗ ಇದರಲ್ಲಿ ತೆಂಗಿನಕಾಯಿಯ ಕಪ್ಪು ಪಾರ್ಟ್ಸ್ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಇದ್ದರೆ ಹಾಕ್ಕೋಬೇಡಿ ಆಯಿತಾ. ಸೊ ದೋಸೆ ಕಲರ್ ಚೇಂಜ್ ಆಗ್ಬೋದು ಅಂತ ಹೇಳಿ ಅಷ್ಟೇ. ನಂತರ ಇವಾಗ ಇದಕ್ಕೆ ನಾನು ಯಾವ ಕಪ್ಪಲ್ಲಿ ತೆಂಗಿನಕಾಯಿ ತುರಿ ತೆಗೆದುಕೊಂಡೆ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಬೇಯಿಸಿದ ಅನ್ನವನ್ನು ಹಾಕ್ಕೋಬೇಕು. ನಂತರ ಇವಾಗ ಇದಕ್ಕೆ ನಾನು ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಇವಾಗ ಇದಕ್ಕೆ ಡ್ರೈ ಈಸ್ಟ್ನ ಹಾಕ್ತಾ ಇದ್ದೇನೆ. ಯಾವುದೇ ಈಸ್ಟ್ನ ನಾವು ಇದಕ್ಕೆ ಹಾಕ್ಕೋಬೋದು. ನಾನಿಲ್ಲಿ 1 ಚಮಚ ಆಗುವಷ್ಟು ಈಸ್ಟ್ನ ಹಾಕ್ಕೊಂಡಿದ್ದೀನಿ. ನಂತರ ಇವಾಗ ಇದಕ್ಕೆ ನಾವು 1.5 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ನೈಸಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಸೊ ಇವಾಗ ನೋಡಿ, ನಾನು ಚೆನ್ನಾಗಿ ನೈಸಾಗಿ ಇದನ್ನು ಗ್ರೈಂಡ್ ಮಾಡಿ ತಂದಿದ್ದೀನಿ. ಸೊ ನೋಡಿದ್ರಲ್ಲಿ ಎಷ್ಟೊಂದು ನೈಸಾಗಿ ನಾನು ಗ್ರೈಂಡ್ ಮಾಡಿದ್ದೀನಿ ಅಂತ ಹೇಳಿ. ಇವಾಗ ಏನು ಗೊತ್ತಾ, ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಒಂದು 2 ಅವರ್ಸ್ ಆದರೂ ಇಟ್ಕೋಬೇಕು. ಈ ಹೋಲ್ಸ್ ಇದೆಯಲ್ಲ, ಇದನ್ನು ನಾವು ಕ್ಲೋಸ್ ಮಾಡ್ಕೊಳ್ಳೋಣ. ನೀವು ಇಂಥ ಪಾತ್ರೆಯಲ್ಲಿ ಇಟ್ಟರೆ ಇದರ ಹೋಲ್ಸ್ನ ಕ್ಲೋಸ್ ಮಾಡ್ಕೊಳ್ಳಿ, ಅಥವಾ ಬೇರೆ ಪಾತ್ರೆಯಲ್ಲಿ ಇಡೋದಾದರೆ ಇನ್ನೂ ಒಳ್ಳೆಯದು. ಸೊ ಇವಾಗ ನೋಡಿದ್ರಲ್ಲ, ನಾನು ಇದರ ಹೋಲ್ಸನ್ನು ಕ್ಲೋಸ್ ಮಾಡಿ ಒಂದು 2 ಅವರ್ಸ್ ನಂತರ ಇವಾಗ ನಿಮಗೆ ತೋರಿಸ್ತೀನಿ. 2 ಗಂಟೆ ಆದ ನಂತರ ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪು ಹಾಕಿದ ನಂತರ ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹಿಟ್ಟು ಯಾವ ಥರ ಬಂದಿದೆ ಅಂತ ಹೇಳಿ, ತುಂಬಾ ಸಾಫ್ಟಾಗಿ ಹಿಟ್ಟು ಉಬ್ಬಿ ಬರ್ತದೆ ಅಂತ ಹೇಳ್ತಾರಲ್ಲ, ಆ ಥರ ಚೆನ್ನಾಗಿ ಬಂದಿದೆ. ಇವಾಗ ಬೇಕಂದರೆ ನೀವು ನೀರನ್ನು, ನಿಮಗೆ ಒಂದು ವೇಳೆ ದಪ್ಪ ಆಗಿದೆ ಅಂತ ಹೇಳಿ ಕನ್ಸಿಸ್ಟೆನ್ಸಿ ಬೇಕಂದರೆ ಇದಕ್ಕೆ ನೀರನ್ನು ಸೇರಿಸ್ಕೋಬೋದು. ನಂತರ ಏನು ಗೊತ್ತಾ, ಇದು ನಾನು ಇನ್ಸ್ಟೆಂಟಾಗಿ ಯಾಕೆ ಮಾಡ್ಬೋದು ಅಂತ ಹೇಳಿದರೆ, ನಾವು ಈಸ್ಟ್ನ ಸ್ಕಿಪ್ ಮಾಡೋದಾದರೆ ಇದನ್ನು ಓವರ್ ನೈಟ್ ನಾವು ಈ ರೀತಿ ಗ್ರೈಂಡ್ ಮಾಡಿ ನಾವು ನೆಕ್ಸ್ಟ್ ಡೇಗೆ ದೋಸೆ ಮಾಡಿದರೆ ತುಂಬಾ ಚೆನ್ನಾಗಿರ್ತದೆ. ಅಥವಾ ನಮಗೆ ಇವತ್ತೇ ಮಾಡ್ಕೋಬೇಕು, ಇವತ್ತೇ ಅಕ್ಕಿನ ನೆನೆ ಹಾಕಿ ಇವತ್ತೇ ಮಾಡ್ಕೋಬೇಕಂತ ಹೇಳಿದರೆ ನಾವು ಈಸ್ಟ್ನ ಯೂಸ್ ಮಾಡ್ಕೋಬೇಕು. ಸೊ ನಾನಿದನ್ನು ಇವತ್ತೇ ಬೆಳಿಗ್ಗೆ ನೆನೆ ಹಾಕಿ ಇದನ್ನು ಸಂಜೆ ಆಗುವಾಗ ಈ ದೋಸೆನ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಈ ಥರ ಮಾಡಿ ಆದ ನಂತರ ಇಲ್ಲಿ ಹೋಲ್ಸ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ ನೋಡಿ, ಈ ಥರ ಮೇಲೆ ಬಬಲ್ಸ್ ಅಂತ ಥರ ಹೋಲ್ಸ್ ಎಲ್ಲ ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಅಷ್ಟೇ ತನಕ ನಾವು ಲಿಡ್ನ ಹಾಕೋಬಾರ್ದು. ಈ ಥರ ಹೋಲ್ಸ್ ಎಲ್ಲ ಬಂದ ನಂತರ ಇದಕ್ಕೆ ಒಂದು ಅರ್ಧ ನಿಮಿಷ ಸಾಕು. ಅರ್ಧ ನಿಮಿಷದಲ್ಲಿ ಇದು ಹೋಲ್ಸ್ ಎಲ್ಲ ಬಂದು ಬಿಡ್ತದೆ. ಸೊ ಇವಾಗ ಲಿಡ್ನ ನಾವು ಕ್ಲೋಸ್ ಮಾಡ್ಕೊಳ್ಳೋಣ. ಲಿಡ್ನ ಕ್ಲೋಸ್ ಮಾಡಿ ಒಂದು ನಿಮಿಷ ಇದನ್ನು ಕುಕ್ ಮಾಡ್ಕೊಳ್ಳೋಣ. ಸೊ ಇವಾಗ ನೋಡಿ ಎಷ್ಟೊಂದು ಚೆನ್ನಾಗಿ ಪರ್ಫೆಕ್ಟಾಗಿ ದೋಸೆ ಬಂದಿದೆ ಅಂತ, ಕಾವಲಿಯಿಂದ ಚೆನ್ನಾಗಿ ಎದ್ದೇಳಿ ನಮಗೆ ಸಿಗ್ತದೆ. ಸೊ ಇಷ್ಟೇ ಇರೋದು ಮಾಡಲಿಕ್ಕೆ ತುಂಬಾ ಸಾಫ್ಟ್ ಆದಂತಹ ಬ್ರೇಕ್ಫಾಸ್ಟ್ ವೆರೈಟಿಯಾಗಿ ನಮಗೆ ಮಾಡ್ಕೋಬೋದು. ಸೊ ಆವಾಗಲೇ ಹೇಳಿದಾಗೆ ಇನ್ಸ್ಟೆಂಟಾಗಿ ಮಾಡೋದಾದರೆ ಈಸ್ಟ್ನ ಹಾಕೊಳ್ಳಿ, ಇನ್ಸ್ಟೆಂಟಾಗಿ ಬೇಡ ಅಂತ ಹೇಳಿದರೆ ಓವರ್ ನೈಟ್ ಇದನ್ನು ನಾವು ನೆನೆ ಇದು ಮಾಡಿ ಫರ್ಮೆಂಟ್ ಆಗಲಿಕ್ಕೆ ಇಟ್ಕೋಬೇಕು. ಸೊ ಇಷ್ಟೇ ಇರೋದು. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ
ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.